ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.
Shivamogga ನಗರದಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರ ತಾಪಮಾನ ಯಾವ ರೀತಿ ಆಗ್ತಾ ಇದೆ. ಇವತ್ತು ಮಲೆನಾಡು ಹೋಗಿ ಬಯಲುಸೀಮೆಗಿಂತನೂ ಬಹಳ ದೂರ ಹೋಗ್ಬಿಟ್ಟಿದೆ ಮಲೆನಾಡು. ಹಾಗಾಗಿ ಫಸ್ಟು ನಾವು ಅಧ್ಯಕ್ಷರ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿರ್ತಕ್ಕಂಥ ಎಲ್ಲ ಪಾರ್ಕ್ಗಳನ್ನು ನಾವು ಅಭಿವೃದ್ಧಿಪಡಿಸಬೇಕು ಮತ್ತು ಶಿವಮೊಗ್ಗವನ್ನು ಹಸಿರುಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಆದರೆ ನಮಗೆ ಸಮಯದ ಅಭಾವ ಮತ್ತು ಪ್ರೋಸೆಸ್ಗಳಿಗೆ ಬಹಳ ಆಗ್ತಾ ಇದ್ದಾವೆ. ನಾವೊಂದು ಯಾವ್ದಾದ್ರು ಟೆಂಡರ್ ಕರಿಬೇಕು ಅಂದರೆ ಭಾಳಷ್ಟು ಕಡೆ ಅದು ಹೋಗಿ ಅದೆಲ್ಲ ಕಡೆ ಅಪ್ರೂವಲ್ ಆಗಿ ಬರೋಕಾದ್ರೆ ಭಾಳ ಟೈಮ್ ಆಗ್ತಾಯಿದೆ. ಅದಕ್ಕಾಗಿ ನಾನು ನಿನ್ನೆನೂ ಕೂಡ ನಮ್ಮ ಕಮಿಷನರ್ ಹತ್ರ ಮಾತಾಡಿದ್ದೀನಿ. ಫಸ್ಟ್ ಆ್ಯಕ್ಷನ್ ಪ್ಲಾನ್ ಆಗಲಿ, ಅದ್ರ ಪಾಡಿಗೆ ಎಸ್ಟಿಮೇಟ್ ಮಾಡ್ಕೊಂಡು ಬೇಗ ಬೇಗ ಟೆಂಡರ್ ಕರೀರಿ. ಯಾಕೆ ಅಂತ ಹೇಳಿದ್ರೆ ಕಿಮ್ಮನೆ ಜಯರಾಮರು ಬೇರೆ ಬೇರೆ ಉದ್ಯಮಿಗಳ ಜೊತೆನೂ ನಾನು ಮಾತಾಡಿದ್ದೀನಿ. ಶಿವಮೊಗ್ಗ ನಗರದಲ್ಲಿ ಹಸಿರೀಕರಣ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನಾವು ಕೂಡ ನಮ್ಮ ಪ್ರಾಧಿಕಾರದ ವತಿಯಿಂದ ಯಾವ ರೀತಿ ಅದಕ್ಕೆ ಹಣವನ್ನು ಒದಗಿಸಬೇಕು ಕಾನೂನು ಪ್ರಕಾರವಾಗಿ, ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಒದಗಿಸ್ತೀವಿ. ಮತ್ತು ಶಾಸಕರ ಜೊತೆನೂ ಕೂಡ ನಾನು ಮಾತಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶಿವಮೊಗ್ಗ ನಗರ ಅತ್ಯಂತ ಮಲೆನಾಡು ಭಾಗದಲ್ಲಿ ಸುಂದರವಾದ ನಗರ, ಇದನ್ನು ಭಾಳ ಅಚ್ಚುಕಟ್ಟಾಗಿ ನಾವು ಕಟ್ಟಬೇಕಾಗ್ತದೆ. ಹಾಗಾಗಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ. ಅದೇ ರೀತಿಯಾಗಿ ಕೆರೆಗಳನ್ನು, ನಗರದಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವು ಇವತ್ತು ಪ್ರಾಧಿಕಾರದ ವತಿಯಿಂದ ಅದನ್ನು ತೆಗೆದುಕೊಳ್ಬೇಕಂತ ಮಾಡ್ತೀವಿ. ಕೆರೆಯ ಪ್ರೋಸೆಸ್ಸು ಹಾಗೆ ಆಗಿದೆ. ಸುಮಾರು ಒಂದೂವರೆ ಎರಡು ವರ್ಷ ಆಯಿತು. ಅಪ್ರೂವಲ್ಲಿಗೆ ಕಳಿಸ್ರೆ ನೂರೆಂಟು ನಿಯಮಗಳು ಅದು ಇದು ಆಗಿ ಇವತ್ತು ಐದು ಕೆರೆಗಳು ಕೂಡ ಈಗಾಗಲೇ ನಾವು ಬಂದಿದೆ ಅಲ್ಲ, ಈ ಟೆಂಡರ್ ಕರೀಲಿಕ್ಕೆ ಅದನ್ನು ರೆಡಿ ಮಾಡಿದ್ದೀವಿ. ಇನ್ನೂ ಕೂಡ ನಮ್ಮ ಹತ್ರ ಹಣ ಇದೆ, ಕೆರೆಗೆ ಬೇಕಾದಷ್ಟು ಹಣ ಇದೆ ನಮ್ಮ ಹತ್ರ. ಆದರೆ ಈ ಪ್ರೋಸೆಸ್ಗಳು ಭಾಳ ಆಗ್ತವೆ. ಹಾಗಾಗಿ ನಾನು ಬರ್ತಾ ಇರಬೇಕಾದ್ರೆ ಅಲ್ಲಿಂದಲೇ ಈ ಕೆರೆಯನ್ನು ನೋಡಿದೆ. ಆಗಲೇ ನಮ್ಮ ಕಮಿಷನರು, ಇಂಜಿನಿಯರ್ಸು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು. ಬಂದ ಕೂಡಲೇ ಹೇಳಿದೆ, ಇದೊಂದು ಕೆರೆನೂ ಕೂಡ ತಗೊಳ್ಳೋಣ, ಇದನ್ನು ಒಂದು ಅಭಿವೃದ್ಧಿ ಪಡಿಸ್ಕೊಳ್ಳೋಣ. ಮತ್ತು ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಇನ್ನೂ ನೋಡೋಣ ಯಾವ್ಯಾವ ಪಾರ್ಕ್ಗಳು ನಮ್ಮ ಲಿಮಿಟ್ನಲ್ಲಿ ಬರ್ತಕ್ಕಂಥ, ಏನು ನಾವು ಹಣ ನಮ್ಮ ಹತ್ರ ಇದೆ, ಆದರೆ ಈ ಪ್ರೋಸೆಸ್ಗಳು ಜಾಸ್ತಿ ಆಗೋದ್ರಿಂದ ಭಾಳ ತಡ ಆಗ್ತಾಯಿದೆ. ಅದೇನೇ ಇರಲಿ, ಇವತ್ತು ಇಲ್ಲೂ ಕೂಡ ಬಹಳ ದೊಡ್ಡ ಪಾರ್ಕ್ ಇದು, ಭಾಳ ಚೆನ್ನಾಗಿದೆ ಈ ಬಡಾವಣೆಗೆ. ಆದರೆ ಇಪ್ಪತ್ತೈದು ಲಕ್ಷ ನಮ್ಗೆ ಲಿಮಿಟ್ ಇರೋದ್ರಿಂದ ಪಾತ್ವೆಯನ್ನು ಬರೀ ನಲ್ವತ್ತು ಮೀಟ್ರ್ ತೆಗೆದುಕೊಂಡಿದ್ದಾರೆ. ಈಗ ಇನ್ನೊಂದು ಅಡಿಷನಲ್ ಆಗಿ ಮತ್ತೊಂದಿಷ್ಟು ಹಾಕ್ಕೊಡ್ತೇವೆ. ಮತ್ತು ಜಿಮ್ ಐಟಮ್ಸ್ ಇದ್ದಾವೆ, ಮತ್ತು ಮಕ್ಕಳಿಗೆ ಆಟ ಆಡ್ತಕ್ಕಂಥ ಏನು ಥಿಂಗ್ಸ್ಗಳನ್ನು ಕೂಡ ಹಾಕ್ಕೊಡ್ಲಿಕ್ಕೆ ನಾವು ಪ್ರಾಧಿಕಾರದಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿ ಇಲ್ಲಿ ಇದ್ದಂಥ ಎಲ್ಲ ನಮ್ಮ ಬಡಾವಣೆ ನಿವಾಸಿಗಳ ಸಂಘದ ಪದಾಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ವಾಸಿಗಳ ಜೊತೆ ನಾನು ಮನೆ ಮನವಿ ಮಾಡಿಕೊಡ್ತೇನೆ. ದಯವಿಟ್ಟು ತಮ್ಮ ಮನೆ ಮುಂದೆ ಅಟ್ಲೀಸ್ಟ್ ಒಂದು ಎರಡೆರಡು ಗಿಡನಾರು ನಟ್ಟು ತಾವು ಬೆಳೆಸಿದ್ರೆ, ಯಾಕೆ ಅಂತ ಹೇಳಿದ್ರೆ ನಾವು ನಟ್ಟು ಹೋಗ್ತೀವಿ, ನಮಗೆ ಮೇಂಟೆನೆನ್ಸಿಗೆಲ್ಲ ಹಣ ಇರೋದಿಲ್ಲ, ನಮ್ಮ ಪಾಡಿಗೆ ನಾವು ನಟ್ಟು ಹೋಗ್ತೀವಿ, ಅದನ್ನು ಉಪಯೋಗನೂ ಆಗೋದಿಲ್ಲ. ಅಟ್ಲೀಸ್ಟ್ ಮನೆ ಮುಂದೆ ಒಂದೋ ಎರಡು ಗಿಡ, ನಿಮ್ಮ ಮನೆ ಜಾಗ ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿಲಿ ಎಡ್ಜ್ಗಳಿಗೆ, ಕಾಂಪೌಂಡ್ ಎಡ್ಜ್ಗಳಿಗೆ ಸ್ವಲ್ಪ ಒಳ್ಳೊಳ್ಳೆ ಮರಗಳನ್ನು ಹಾಕ್ಕೊಳ್ಳಿ ಅಂತೇಳಿ ನಮ್ಮ ಮಹಿಳೆಯರ ಹತ್ರ ನಾನು ಮನವಿ ಮಾಡಿಕೊಂಡು, ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದೆ ಭಾಳ ಕಷ್ಟ ಇದೆ. ಪ್ರಕೃತಿ ಯಾವ ರೀತಿ ಚೇಂಜ್ ಆಗ್ತದೆ ಅಂತ ಅವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಪ್ರಕೃತಿ ವಿಕೋಪ ಆದರೆ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು, ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕೂಡ ನಾವು ಪ್ರಾಧಿಕಾರದ ವತಿಯಿಂದ ಇನ್ನು ಜಿಲ್ಲಾಧಿಕಾರಿಗಳ ಜೊತೆ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆ ಈಗಾಗಲೇ ಮಾತಾಡಿ ಒಳ್ಳೆಯ ಬ್ಲೂ ಪ್ರಿಂಟನ್ನು ರೆಡಿ ಮಾಡಬೇಕು ಅಂತ ಮಾಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ತಮಗೂ ಕೂಡ ನಮ್ಮ ಶಾಸಕರು, ನಾವು ಎಲ್ಲರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ನಮಗೆ ಪಕ್ಷ ಇಲ್ಲ. ಚುನಾವಣೆ ಬಂದಾಗ ಮಾತ್ರ ನಾವು ಕಿತ್ತಾಡ್ತೇವೆ, ನಾವು ಅವ್ರ ಮೇಲೆ ಆರೋಪ ಮಾಡ್ತೀವಿ, ಅವ್ರು ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅದೇನೇ ಇರಲಿ, ಕೊನೆ ಹಂತದಲ್ಲಿ ಜನ ತೀರ್ಮಾನ ಮಾಡ್ತಾರೆ ಯಾವ ರೀತಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾವ ಪಕ್ಷಕ್ಕೆ ಹಾಕಿದ್ರು ಒಳ್ಳೆಯದು, ಅದು ಅದು ನಿಮಗೆ ಬಿಟ್ಟಿರೋದು. ನಾವು ಅದನ್ನೇನು ಹೇಳಕ್ಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಶಿವಮೊಗ್ಗ ನಗರದ ಏನು ಜ ನಾಗರಿಕರಿದ್ದಾರೆ ಅವ್ರಿಗೆ ಬೇಕಾದಂಥ ಸವಲತ್ತು ಕೊಡಲಿಕ್ಕೆ ಸಂಪೂರ್ಣ ಪ್ರಯತ್ನ ಪಡ್ತೀವಿ ಅಂತೇಳಿ.